Good morning friends, Credence I A ಎಸ್ಗೆ ನಿಮಗೆ ಸ್ವಾಗತ. ನಾವು ಆಗಸ್ಟ್ ಹದಿನೆಂಟರಿಂದ ಹೊಸ ಪಿ ಎಸ್ ಐ ಮತ್ತು ಗ್ರೂಪ್ ಸಿ ಕ್ಲಾಸಸ್ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಮೊದಲನೇದಾಗಿ ನಮ್ಮ ಹತ್ರ ಎರಡು ಪೇಪರ್ ಒನ್ ಮತ್ತು ಪೇಪರ್ ಟೂಗೆ ಟೆಸ್ಟ್ ಸೀರೀಸ್ ಮತ್ತು ಮೆಂಟರ್ಶಿಪ್ ಇರುತ್ತೆ. ಓಕೆ, ಮೊದಲನೇ ಫೀಚರ್ಸ್ ಏನದಾವಪ್ಪ ಅಂದರೆ ಸ್ಟಡಿ ಮೆಟೀರಿಯಲ್ ಇರುತ್ತೆ, ನಾಲ್ಕು ತಿಂಗಳ ಕ್ಲಾಸಸ್ ಇರುತ್ತೆ, ಟೆಸ್ಟ್ ಸೀರೀಸ್ ಇರುತ್ತೆ ಮತ್ತು ಒನ್ ಆನ್ ಒನ್ ಮೆಂಟರ್ಶಿಪ್ ಇರುತ್ತೆ. ಇಲ್ಲ ನೀವು exclusively P S Y paper ಒನ್ಗೆ ಬೇಕಾಗಿತ್ತು ಅಂತಂದರೆ ಎಸ್ ಎ ಟ್ರಾನ್ಸ್ಲೇಷನ್ ಪ್ರಿಸೈಸ್ಗೆ ಟೆಸ್ಟ್ ಸೀರೀಸ್ನ ಐತೆ ಮತ್ತು ಒನ್ ಆ್ಯಂಡ್ ಒನ್ ಮೆಂಟರ್ಶಿಪ್ನ ಐತೆ. ಎರಡು ರೀತಿ ಪ್ರೋಗ್ರಾಮ್ಸ್ ಅದು ನನ್ನ ಹತ್ರ, ಒಂದು ಆಫ್ಲೈನ್ ಮತ್ತು ಆನ್ಲೈನ್. ಆಫ್ಲೈನ್ ಎಷ್ಟಿದೆಪ್ಪ ಅಂದರೆ ಹದಿನೈದು ಸಾವಿರ ಐತೆ, ಆನ್ಲೈನ್ ಹದಿಮೂರು ಸಾವಿರ ಐತೆ. ಆಗಸ್ಟ್ ಹದಿನೆಂಟಿಗೆ ಕ್ಲಾಸಸ್ ಸ್ಟಾರ್ಟ್ ಆಗ್ತದೆ. ನೆಕ್ಸ್ಟ್ ಈ ವಾರದ ಟಾಪಿಕ್ ಏನದಪ್ಪ ಕರೆಂಟ್ ಅಫೇರ್ಸ್ ಟಾಪಿಕ್ಸು ಅಂತಂದರೆ ಮೊದಲನೇದಾಗಿ ಗೋದ್ನಾ ಶಾಖೋತ್ಪನ್ನ ವಿದ್ಯುತ್ ಯೋಜನೆ. ಇದು ಕರ್ನಾಟಕ ಸರ್ಕಾರ ಏನು ಮಾಡಿತ್ತು, ಎರಡು ಸಾವಿರ ಎಂಟರಲ್ಲಿ ಈ ಯೋಜನೆಯನ್ನು ಸ್ಥಾಪನೆ ಮಾಡಿತ್ತು. ಆದರೆ ಕಾರಣಾಂತರಗಳಿಂದ ಈ ಯೋಜನೆ ಪ್ರಾರಂಭ ಮಾಡೋಕ್ಕಾಗಲಿಲ್ಲ. ಈಗಿನ ಸರ್ಕಾರ ಏನು ಮಾಡುತ್ತೆ, ಎರಡು ಸಾವಿರ ಇಪ್ಪತ್ತೈದರಲ್ಲಿ ಇದನ್ನು ಪುನರಾರಂಭ ಮಾಡಬೇಕಂತ ಟೆಂಡರನ್ನು ಕರೆದಿದೆ. ಹಾಗಾದರೆ ಇದ್ರ ಸಾಮರ್ಥ್ಯ ಎಷ್ಟು? ಹದಿನಾರು ನೂರು ಮೆಗಾ ಸಾವಿರದ ಆರುನೂರು ಮೆಗಾವ್ಯಾಟ್. ಇದು ಸ್ಥಳ ಎಲ್ಲದಪ್ಪ ಅಂತಂದರೆ ಛತ್ತೀಸ್ಗಢದ ಗೋದ್ನಾ ಎಂಬಲ್ಲಿ ಇದ್ರ ಸ್ಥಳ ಐತೆ. ಈ ಯೋಜನೆಗೆ ಬೇಕಾಗುವ ನೀರನ್ನು ನಾವು ಮಹಾನದಿಯಿಂದ ಪಡೆಯುತ್ತೇವೆ. ಓಕೆ, ಬ್ಯಾರೇಜ್ ಮುಖಾಂತರ ನೀರನ್ನು ಸರಬರಾಜು ಮಾಡಲಾಗುತ್ತದೆ. ಅವಧಿ ಎಷ್ಟು ವರ್ಷದವರೆಗೆ ನಾವು ವಿದ್ಯುತ್ತನ್ನು ಪಡೆಯಬಹುದು ಅಂತಂದರೆ ಮೂವತ್ತು ವರ್ಷದವರೆಗೆ. ಯೋಜನೆಯ ವಿಧ ಏನಪ್ಪ ಅಂದರೆ ಕರ್ನಾಟಕ ಸರ್ಕಾರದ ಮೊದಲ ಪಿ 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 ಯೋಜನೆ ಅಥವಾ ಸರ್ಕಾರಿ ಖಾಸಗಿ ಸಹಭಾಗಿತ್ವ ಯೋಜನೆ. ವಿಶೇಷತೆ ಏನಪ್ಪ ಅಂತಂದರೆ ಇದು ಮೊದಲ ಪಿ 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 ಯೋಜನೆಯಾಗಿದೆ. ನೆಕ್ಸ್ಟ್ ನೋಡಿ, ರಾಜ್ಯ ಸರ್ಕಾರದ ಹೊಸ ಯೋಜನೆಗಳು ಏನದವಪ್ಪ ಅಂದರೆ ವಿದ್ಯುತ್ ಸಂಬಂಧಿತ. ಒಂದನೇದೇನಪ್ಪ ಅಂದರೆ ಶಿವನ ಸಮುದ್ರ ಕಾಲಿಕ ಅಥವಾ ಸೀಸನಲ್ ಯೋಜನೆ. ಇದು ಎಷ್ಟದಪ್ಪ ಅಂದರೆ ಎರಡುನೂರು ಮೆಗಾವ್ಯಾಟ್ ಐತೆ. ಎರಡನೇದೇನಪ್ಪ ಅಂತಂದರೆ ಪಂಪ್ ಶೇಖರಣಾ ಘಟಕ ಶರಾವತಿ ಜಲಾನಯ ಪ್ರದೇಶದ ಏನದಪ್ಪ ಅಂದರೆ ಎರಡು ಸಾವಿರ ಮೆಗಾವ್ಯಾಟ್. ಮೂರನೇದೇನಪ್ಪ ಅಂದರೆ ಪಂಪ್ ಶೇಖರಣಾ ಘಟಕ ವರಾಹಿ ಯೋಜನೆ ಜಲಾನಯ ಪ್ರದೇಶದಲ್ಲಿ ಸಾವಿರದ ಐದುನೂರು ಮೆಗಾವ್ಯಾಟ್ ವಿದ್ಯುತ್ತನ್ನು ತಯಾರಿಸುವ ಹೊಸ ಯೋಜನೆಗಳು ಕರ್ನಾಟಕ ಸರ್ಕಾರ ಹಾಕಿಕೊಳ್ಳಲಾಗಿದೆ. ಮುಂದಿನದು ನೋಡಿ, ಇಕ್ವೇಟ್ ಇಕ್ವೇಟರ್ ಪ್ರೈಸ್ ಅಥವಾ Nobel Prize for biodiversity conservation. ಇದನ್ನು ಇಕ್ವೇಟರ್ ಪ್ರೈಸ್ ಅಂತಲೇ ಓದಬೇಕು, ಸಮಭಾಜಕೃತ ಅವಾರ್ಡ್ ಅಂತ ಪ್ರೈಸ್ ಅಂತ ಓದಬಾರ್ದು, ಯಾಕಂದರೆ ಇದು ಹೆಸರೇ ಐತೆ, ಹೌದಾ? ಇದು ಯಾಕೆ ಸುದ್ದಿಯಲ್ಲಿ ಐತಪ್ಪ ಅಂತಂದರೆ ಇತ್ತೀಚೆಗೆ ಕರ್ನಾಟಕ ರಾಜ್ಯದ ಒಂದು ಸ್ವಸಹಾಯ ಮಹಿಳಾ ಗುಂಪಿಗೆ ಈ ಅವಾರ್ಡ್ ಬಂದೈತೆ. ಹಾಗಾದ್ರೆ ಈ ಅವಾರ್ಡ್ ಇನ್ನೆಲ್ಲ ತಿಳ್ಕೊಂಡು ಯಾವ ಸ್ವಸಹಾಯ ಗುಂಪಿಗೆ ಈ ಪ್ರಶಸ್ತಿ ಪಡೆದುಕೊಂಡಂತ ನೆಕ್ಸ್ಟ್ ನಾವು ಸ್ಲೈಡಲ್ಲಿ ನೋಡೋಣ ಅಂತ. ಮೊದಲು ನೋಡಿ, ಇದನ್ನು ಯಾರು ನೀಡ್ತಾರೆಪ್ಪ ಅಂದರೆ ವಿಶ್ವಸಂಸ್ಥೆಯ okay U N D P ವಿಶ್ವಸಂಸ್ಥೆಯ ಅಭಿವೃದ್ಧಿ ಯೋಜನೆಯಡಿ ಈ ಪ್ರಶಸ್ತಿಯನ್ನು ನೀಡಲಾಗುತ್ತದೆ. ಥೀಮ್ ಏನದಪ್ಪ ಅಂತಂದರೆ ಈ ವರ್ಷದ್ದು women and youth leadership for nature based climate action. ಇದನ್ನು ಇಂಗ್ಲೀಷಲ್ಲೇ ಬಾಯ್ಪಾಟ್ ಮಾಡಿ ಅಥವಾ ತಿಳ್ಕೊಳ್ರಿ, ಯಾಕಂದ್ರೆ ಕನ್ನಡದಲ್ಲಿ ಒಂದೊಂದ್ಸತಿ ತರ್ಜುಮೆ ಅಥವಾ ಟ್ರಾನ್ಸ್ಲೇಷನ್ ತಪ್ಪಾಗಿರ್ತದೆ. ಕನ್ನಡದಲ್ಲಿ ಆದರೆ ಪ್ರಕೃತಿ ಆಧಾರಿತ ಹವಾಮಾನ ಸಂರಕ್ಷಣೆಗೆ ಮಹಿಳೆ ಮತ್ತು ಯುವಕರ ನಾಯಕತ್ವ, ಈ ಥೀಮ್ ಅಡಿಯಲ್ಲಿ ಈ ವರ್ಷ ಈ ಇಕ್ವೇಟರ್ ಪ್ರೈಸನ್ನು ನೀಡಲಾಗಿದೆ. ಓಕೆ, ನೆಕ್ಸ್ಟ್ ಕಾರಣ ಏನಪ್ಪ ಅಂತಂದರೆ ಒಂದನೇದು ಜೀವ ವೈವಿಧ್ಯತೆ ಸಂರಕ್ಷಣೆ, ಎರಡನೇದೇನಪ್ಪ ಅಂತಂದರೆ ಸುಸ್ಥಿರ ಪರಿಸರ ಸಂರಕ್ಷಣೆ, ಮೂರನೇದೇನಪ್ಪ ಅಂತಂದರೆ ಬಡತನ ನಿರ್ಮೂಲನೆ ಹಾಗೂ ಆ್ಯಂಡ್ ಎಸ್ ಡಿ ಜಿ ಸಾಕಾರಗೊಳಿಸೋಕೆ. ಈ ಮೂರೂ ಕಾರಣದಿಂದಾಗಿ ಈ ಪ್ರಶಸ್ತಿಯನ್ನು ಇಕ್ವೇಟರ್ ಪ್ರೈಸನ್ನು ನೀಡಲಾಗ್ತಿದೆ. ಅವಧಿ ಏನದಪ್ಪ ಈ ಪ್ರಶಸ್ತಿ? ಎರಡು ಸಾವಿರ ಎರಡರಿಂದ ಪ್ರತಿ ಎರಡು ವರ್ಷಗಳಿಗೊಮ್ಮೆ ಈ ಪ್ರಶಸ್ತಿಯನ್ನು ಈ ಪ್ರಶಸ್ತಿಯನ್ನು ನೀಡಲಾಗ್ತಿದೆ. ನೆಕ್ಸ್ಟ್ ಮಾನದಂಡಗಳೇನದವಪ್ಪ ಅಂದರೆ ವಿವಿಧ ಮಾನದಂಡಗಳದಾವ. ಒಂದನೇದು ಇದೇನಿರ್ಬೇಕಂದ್ರೆ ಗ್ರಾಮ ಪ್ರದೇಶದಲ್ಲಿ ಕಾರ್ಯನಿರ್ವಹಿಸ್ತಿರಬೇಕು. ನೆಕ್ಸ್ಟ್ ಅಂದರೆ ಸಮಭಾಜಕ ವೃತ್ತ ಪ್ರದೇಶದಲ್ಲಿ ನೆಲೆಗೊಂಡಿರಬೇಕು. ಓಕೆ, ಮೂರನೇದೇನಪ್ಪ ಅಂತಂದರೆ ಎಸ್ ಡಿ ಜಿಯ ಅಥವಾ ಸುಸ್ಥಿರ ಅಭಿವೃದ್ಧಿ ಗುರಿಯ ಕನಿಷ್ಠ ಎರಡು ಗುರಿಗಳು ಯಾವ್ಯಾವಪ್ಪ ಅಂತಂದರೆ ಒಂದು ಬಡತನ ನಿರ್ಮೂಲನೆ, ಇನ್ನೊಂದು ಲಿಂಗ ಸಮಾನತೆ. ಈ ಗುರಿಗಳಿಗೋಸ್ಕರ ಕಾರ್ಯನಿರ್ವಹಿಸಬೇಕು. ಇವು ಗ್ರಾಮ ಪ್ರದೇಶ ಇರಬೇಕು, ಸಮಭಾಜಕ ವೃತ್ತ ಪ್ರದೇಶ ಇರಬೇಕು. ನೆಕ್ಸ್ಟ್ ಏನಂದರೆ ಕನಿಷ್ಠ ಮೂರು ವರ್ಷ ಕಾರ್ಯನಿರ್ವಹಿಸ್ತಿರ್ಬೇಕು. ಹೌದಾ? ಇವಕ್ಕೆ ಈ ಕಾರಣದಿಂದಾಗಿ ಅವಕ್ಕೆ ಪ್ರಶಸ್ತಿ ನೀಡಲಾಗ್ತದೆ. ಹಾಗಾದರೆ ಕರ್ನಾಟಕದ ಯಾವ ಸಂಸ್ಥೆಗೆ ಬಂದೈತಿ ಈ ಪ್ರಶಸ್ತಿ ಅಂತಂದರೆ ಬಿ ಬಿ ಫಾತಿಮಾ ಅನ್ನೋ ಸಂಸ್ಥೆಗೆ, ಮಹಿಳಾ ಸ್ವಸಹಾಯ ಗುಂಪಿಗೆ ಈ ಪ್ರಶಸ್ತಿ ಬಂದೈತಿ. ಇದು ಎಲ್ಲದಪ್ಪ ಅಂತಂದರೆ ಧಾರವಾಡದ ಕುಂದಗೋಳ ತಾಲೂಕು ತಾಲೂಕು ತೀರ್ಥ ಎಂಬ ಹಳ್ಳಿಯಲ್ಲಿ, ತೀರ್ಥ ಎಂಬ ಹಳ್ಳಿ, ತೀರ್ಥಹಳ್ಳಿ ಅಲ್ಲ, ತೀರ್ಥ ಎಂಬ ಹಳ್ಳಿ. ಓಕೆ, ಇದಕ್ಕೆ ಅವಾರ್ಡ್ ಮನಿ ಎಷ್ಟು ಬಂದೈತೆ ಅಂದರೆ ಹತ್ತು ಸಾವಿರ ಯು ಎಸ್ ಡಾಲರ್ಸ್ ಇದಕ್ಕೆ ಈ ಪ್ರಶಸ್ತಿ ಹಣ ನೀಡಲಾಗಿದೆ. ಯಾವ್ಯಾವ ಕಾರಣಕ್ಕೆ ಅಂತಂದರೆ ಒಂದನೇದೇನದಪ್ಪ ಅಂದರೆ ಇದು ಸುಸ್ಥಿರ ಕೃಷಿಯನ್ನು ಕೈಗೊಳ್ತತೆ, ಯಾವುದೇ ರೀತಿಯ ರಾಸಾಯನಿಕಗಳನ್ನು ಬಳಸೋದಿಲ್ಲ ಈ ಯಾವುದು ಬಿ ಬಿ ಫಾತಿಮಾ ಸ್ವಸಹಾಯ ಗುಂಪು. ಮೂರ ಎರಡನೇದೇನಪ್ಪ ಅಂದರೆ ತೃಣಧಾನ್ಯಗಳ ಮಿಶ್ರ ಕೃಷಿ, ಮಿಲೆಟ್ಸ್ ಅಂತ ಹೇಳ್ತೀವಲ್ಲ, ಅದನ್ನು ಮಿಶ್ರ ಕೃಷಿ ಅಡಿಯಲ್ಲಿ ಬೆಳೆಯಲಾಗ್ತತೆ. ಮೂರನೇ ಸಾಂಪ್ರದಾಯಿಕ ಬೀಜಗಳನ್ನು ಸಾಂಪ್ರದಾಯಿಕ ಬೀಜ ರಕ್ಷಣೆ ಮಾಡ್ತತೆ. ಓಕೆ, ಮೂರನೇದಂತ ಸೌರ ವಿದ್ಯುತ್ ಬಳಸಿ ಆಹಾರ ಸಂಸ್ಕರಣೆಯನ್ನು ಮಾಡುತ್ತದೆ. ಓಕೆ, ಲಾಸ್ಟ್ನೇದಾಗಿ ಮಹಿಳಾ ಸಬಲೀಕರಣಕ್ಕೆ ಈ ಬಿ ಬಿ ಫಾತಿಮಾ ಅನ್ನೋದು ಎಸ್ ಸಿ ಜಿ ಕಾರಣ ಆಗೈತೆ. ಇವೆಲ್ಲ ಕಾರಣದಿಂದಾಗಿ ಇಕ್ವೇಟರ್ ಪ್ರೈಸನ್ನು ಬಿ ಬಿ ಫಾತಿಮಾ ಸ್ವಸಹಾಯ ಮಹಿಳಾ ಗುಂಪಿಗೆ ನೀಡಲಾಗಿದೆ. ಮುಂದಿನ ಟಾಪಿಕ್ ನೋಡೋದಾದರೆ next retail inflation hits eight year low of one point five five five. ಆಗ ಹಣದುಬ್ಬರ ಇಳಿಕೆ ಆಗಿದೆ. ಓಕೆ, ನಾರ್ಮಲ್ ಆಗಿ ಭಾರತದಲ್ಲಿ ಏನು ಮಾಡ್ತಾರೆ, ಆರ್ ಬಿ ಐ ಹಣದುಬ್ಬರನ್ನು ಟಾರ್ಗೆಟ್ ನಿಗದಿಪಡಿಸ್ತತೆ. ನಾರ್ಮಲ್ ಆಗಿ ಏನಿರುತ್ತೆ ಅಂದರೆ ಪ್ಲಸ್ ಆರ್ ಮೈನಸ್ ಅಂದರೆ ಆರು ಅಥವಾ ಎರಡು ಇರಬೇಕು. ಇವೆರಡರ ಮಧ್ಯೆನೇ ಹಣದುಬ್ಬರ. ಈಗೇನಾಗೈತೆ ಒನ್ ಪಾಯಿಂಟ್ ಫೈವ್ ಫೈವ್ಗೆ ರೀಚ್ ಆಗೈತೆ. ಸೊ ಏನಾಗೈತೆ, ಟಾರ್ಗೆಟ್ಗಿಂತ ಕಡಿಮೆ ಹಣದುಬ್ಬರ ಈಗ ಜುಲೈಯಲ್ಲಿ ಆಗಿದೆ ಅಂತ ವರದಿ ನೀಡೈತೆ. ಹಾಗಾದರೆ ಈ ಹಣದುಬ್ಬರ ಇಳಿಕೆಗೆ ಕಾರಣಗಳು ಏನಪ್ಪ ಅಂತಂದರೆ, ಮೊದಲನೇದಾಗಿ ಮೂಲ ಆಧಾರ ವರ್ಷ. ಈ ಮೂಲ ಆಧಾರ ವರ್ಷ ಅಂದರೆ ಏನಪ್ಪ ಅಂದರೆ, ಎರಡು ಸಾವಿರ ಇಪ್ಪತ್ನಾಲ್ಕು ಅಥವಾ ಇಪ್ಪತ್ನಾಲ್ಕನ್ನು ನೋಡೋದಾದರೆ ಹಿಂದಿನ ವರ್ಷದಲ್ಲಿರುವ ಹಣದುಬ್ಬರವು ಈ ವರ್ಷದ ಮೇಲೆ ಪ್ರಭಾವ ಬೀರೋದಕ್ಕೆ ಏನಂತಾರೆ ಅಂದರೆ ಮೂಲ ಆಧಾರ ವರ್ಷ ಅಥವಾ ಬೇಸ್ ಎಫೆಕ್ಟ್ ಅಂತ ಕರೀತಾರೆ. ಉದಾಹರಣೆ ನೋಡೋದಾಗೆ ಎರಡು ಸಾವಿರ ಇಪ್ಪತ್ನಾಲ್ಕರಲ್ಲಿ ಎಂಟು ಪರ್ಸೆಂಟ್ ಹಣದುಬ್ಬರ ಇದ್ದರೆ ಎರಡು ಸಾವಿರ ಇಪ್ಪತ್ತೈದರಲ್ಲಿ ಒಂಬತ್ತು ಪಾಯಿಂಟ್ ಐದು ಐದು ಹಣದುಬ್ಬರ ಇದ್ದರೆ ಏನಾಗುತ್ತೆ ಅಂತಂದರೆ ಒನ್ ಪಾಯಿಂಟ್ ಫೈವ್ ಫೈವ್ ಹಣದುಬ್ಬರ ಗ ಆಯಿತು ಅಂತ ಗೊತ್ತಾಗುತ್ತೆ. ಅಕಸ್ಮಾತ್ ಎರಡು ಸಾವಿರ ಇಪ್ಪತ್ನಾಲ್ಕರಲ್ಲಿ ಆರು ಪರ್ಸೆಂಟ್ ಇತ್ತು ಹಣದುಬ್ಬರ ಅಂದರೆ ಎರಡು ಸಾವಿರ ಇಪ್ಪತ್ತೈದರಲ್ಲಿ ಒಂಬತ್ತು ಪಾಯಿಂಟ್ ಐದು ಐದು ಇತ್ತು ಅಂತಂದರೆ ಅವಾಗಿನ ಹಣದುಬ್ಬರ ಏನಾಗುತ್ತೆ, ತ್ರೀ ಪಾಯಿಂಟ್ ಫೈವ್ ಫೈವ್ ಆಗುತ್ತೆ. ನೋಡಿ, ಮೂಲ ಆಧಾರ ವರ್ಷದಲ್ಲಿ ಅತಿ ಹೆಚ್ಚು ಹಣದುಬ್ಬರ ಇದ್ದರೆ ಮುಂದಿನ ವರ್ಷದಲ್ಲಿ ಏನಾದರೂ ಕಡಿಮೆ ಆದ ಹೆಚ್ಚಾದ್ರೂ ಅದರ ಎಫೆಕ್ಟ್ ಮಾತ್ರ ಕಡಿಮೆ ಇರ್ತದೆ. ಯಾಕಂದರೆ ಹಿಂದಿನ ವರ್ಷನೇ ಜಾಸ್ತಿ ಇರುತ್ತೆ. ಈ ಹಿಂದಿನ ವರ್ಷದಕ್ಕೆ ಎಫೆಕ್ಟ್ಗೆ ಏನಂತಾರೆ ಅಂತಂದರೆ ಬೇಸ್ ಇಯರ್ ಎಫೆಕ್ಟ್ ಅಂತ ಹೇಳ್ತಾರೆ. ನೋಡಿ, ನೆಕ್ಸ್ಟ್ ಇಯರ್ ಏನಾಗ್ಬೋದು, ಎರಡು ಸಾವಿರ ಇಪ್ಪತ್ತಾರರಲ್ಲಿ ಒಂಬತ್ತು ಪಾಯಿಂಟ್ ಐದು ಐದು ಎಕ್ಸಾಂಪಲ್ ತೊಗೊಂಡ್ರೆ ಎರಡು ಸಾವಿರ ಇಪ್ಪತ್ತಾರರಲ್ಲಿ ಅಕಸ್ಮಾತ್ ಹಣದುಬ್ಬರ ಹತ್ತು ರೀಚ್ ಆದ್ರೂ ಏನಾಗಿರುತ್ತೆ ಗೊತ್ತಾ, ಅವಾಗ ಹಣದುಬ್ಬರ ಪಾಯಿಂಟ್ ಫೈವ್ ಆಗಿ ಇರುತ್ತೆ, ಪಾಯಿಂಟ್ ಫೈವ್ ಆಗಿ ಇರ್ತದೆ. ಇದಕ್ಕೆ ಏನಂತಾರೆ, ಮೂಲ ಆಧಾರ ವರ್ಷ ಅಂತ ಹೇಳ್ತಾರೆ. ಇನ್ನೊಂದು ಏನಾಗುತ್ತೆ ಕಾರಣ ಏನಪ್ಪ ಅಂದರೆ ಬೇಡಿಕೆಯಲ್ಲಿ ಕುಸಿತ. ಅದ ದಿನನಿತ್ಯದ ವಸ್ತುಗಳಲ್ಲಿ ಬೇಡಿಕೆಯಲ್ಲಿ ಕುಸಿತ ಕಂಡೈತೆ. ಅದು ಯಾವುದಾದಂದರೆ ತರಕಾರಿ ಇರ್ಬೋದು, ಧಾನ್ಯಗಳು ಇರ್ಬೋದು, ಹೌದಾ, ಸಾರಿಗೆಯಲ್ಲಿರ್ಬೋದು. ಓಕೆ, ಇವೆಲ್ಲ ಕಾರಣದಿಂದ ಬೇಡಿಕೆಯಲ್ಲಿ ಕುಸಿತ ಆಗಿರೋದ್ರಿಂದ ಹಣದುಬ್ಬರ ಏನಾಗೈತೆ, ಇಳಿಕೆ ಆಗೈತೆ. ಹಾಗಾದರೆ ಈ ಹಣದುಬ್ಬರ ಹೆಚ್ಚಾದರೆ ನಮಗೆ ಪರಿಣಾಮಗಳು ಗೊತ್ತು, ಆದರೆ ಹಣದುಬ್ಬರ ಇಳಿಕೆ ಆದರೆ ಏನು ಪರಿಣಾಮ ಆಗುತ್ತಂತ ನೋಡೋಣ. ಸಾಮಾನ್ಯವಾಗಿ ಎರಡು ರೀತಿಯ ಪರಿಣಾಮಗಳು ಬೀರ್ತವೆ. ಒಂದನೇದೇನಪ್ಪ ಅಂತಂದರೆ ಧನಾತ್ಮಕ ಪರಿಣಾಮ ಮತ್ತು ಋಣಾತ್ಮಕ ಪರಿಣಾಮ. ಧನಾತ್ಮಕ ಪರಿಣಾಮ ಏನು ಮಾಡ್ತದೆ, ಜನರ ಖರೀದಿಯುವ ಖರೀದಿ ಸಾಮರ್ಥ್ಯವನ್ನು ಹೆಚ್ಚಿಸುತ್ತೆ. ಓಕೆ, ಜನರಲ್ಲಿ ಉಳಿತಾಯ ಹೆಚ್ಚು ಹೆಚ್ಚು ನೋಡಿ, ಈರುಳ್ಳಿ ಈರುಳ್ಳಿ ರೇಟ, ಉಳ್ಳಾಗಡ್ಡಿ ರೇಟ್ ಎಷ್ಟಿರ್ತತೆ ಅಂದರೆ ನೂರು ರೂಪಾಯಿ ಇತ್ತಂತ, ಆಲ್ ಆಫ್ ಸಡನ್ ಐವತ್ತು ಕಡಿಮೆ ಆಯಿತು ಅಂತಂದ್ರೆ ಏನಾಗುತ್ತೆ, ಅವ್ರ ಹತ್ರ ಉಳಿಯೋ ಹಣ ಜಾಸ್ತಿ ಆಗುತ್ತೆ. ಆ ಐವತ್ತು ರೂಪಾಯಲ್ಲಿ ಅವರು ಉಳ್ಳಾಗಡ್ಡಿನ ಜಾಸ್ತಿ ಖರೀದಿ ಮಾಡ್ಬೋದು. ಅದ ನೂರು ರೂಪಾಯಿದಾಗ ಎರಡು ಕೆ ಜಿ ಖರೀದಿ ಮಾಡೋ ಮನುಷ್ಯ ಐವತ್ತು ರೂಪಾಯಿ ಆದಾಗ ನಾಲ್ಕು ಕೆ ಜಿ ಖರೀದಿ ಮಾಡ್ತಾನೆ. ಜೊತೆಗೆ ಆ ಎಷ್ಟು ವೆಚ್ಚ ಮಾಡ್ತಿರ್ತಾನೆ ನೋಡಿ, ಅಲ್ಲಿ ಇನ್ನೂ ಉಳಿತಾಯ ಹೆಚ್ಚಾಗೋ ಸಾಮರ್ಥ್ಯ ಇರ್ತತೆ. ಓಕೆನಾ, ಖರೀದಿ ಸಾಮರ್ಥ್ಯ ಹೆಚ್ಚಾಗ್ತೈತೆ, ಉಳಿತಾಯ ಹೆಚ್ಚಾಗ್ತೈತೆ. ಜೊತೆಗೆ ಆರ್ ಬಿ ಐ ಏನು ಮಾಡ್ತತೆ, ತನ್ನ ಬಡ್ಡಿ ದರದಲ್ಲಿ ಬದಲಾವಣೆ ಮಾಡ್ತತೆ. ಹಾಗಾದ್ರೆ ಋಣಾತ್ಮಕ ಪರಿಣಾಮಗಳು ಏನಾಗ್ಬೋದು ಅಂತಂದರೆ, ಒಂದನೇದು ಈಗ ನೋಡಿ, ಹಣದುಬ್ಬರ ಕಡಿಮೆ ಆಗೈತೆ ಅಂದ್ರೆ ಏನಾಗುತ್ತೆ, ಹೌದಾ, ಬೆಳವಣಿಗೆ ಕುಂಠಿತ ಆಗ್ತತೆ. ಓಕೆನಾ, ಬೆಳವಣಿಗೆ ಕುಂಠಿತ ಆಯ್ತಂದ್ರೆ ಖಾಸಗಿ ವಲಯದ ಹೂಡಿಕೆ ಕಡಿಮೆ ಆಗುತ್ತೆ. ಇದರಿಂದ ಏನಾಗುತ್ತೆ, ಅಗೇನ್ ಆ ವಿಷಿಯಸ್ ಸರ್ಕಲ್ ಕಂಟಿನ್ಯೂಸ್ ಆಗುತ್ತೆ. ಹೂಡಿಕೆ ಕಡಿಮೆ ಆಯ್ತಂದ್ರೆ ಬೆಳವಣಿಗೆ ಕಡಿಮೆ ಆಗುತ್ತೆ, ಬೆಳವಣಿಗೆ ಕಡಿಮೆ ಹೂಡಿಕೆ ಕಡಿಮೆ ಆಗುತ್ತೆ, ಜೊತೆಗೆ ಹಣದುಬ್ಬರ ಹಂಗೆ ಕಂಟಿನ್ಯೂಸ್ ಆಗಿ ಕಡಿಮೆ ಆಗ್ತಿರುತ್ತೆ. ಸೊ ಅದು ವಿಷಿಯಸ್ ಸರ್ಕಲ್ ಕಂಟಿನ್ಯೂಸ್ ಆಗ್ತದೆ. ಆರ್ಥಿಕ ತಜ್ಞರು ಏನು ಹೇಳ್ತಾರೆ ಅಂತಂದ್ರೆ ನಾಲ್ಕು ಅಥವಾ ನಾಲ್ಕರ ಆಜುಬಾಜು, ಮೂರು ಮೂರು ಮೇಲ್ಪಟ್ಟು ನಾಲ್ಕು ಐದು ಆರು ಐದು ಆರು ರೇಂಜಲ್ಲಿ ಹಣದುಬ್ಬರ ಇರಬೇಕು. ಇದರಿಂದ ಏನಾಗುತ್ತೆ, ಆರ್ಥಿಕ ಬೆಳವಣಿಗೆ ಸಕ್ರಿಯವಾಗಿರ್ತದೆ, ಚೆನ್ನಾಗಿ ಇರ್ತದೆ ಅಂತ ಹೇಳ್ತಾರೆ. ಇಷ್ಟು ಕಡಿಮೆ ಹಣದುಬ್ಬರ ಆಗಬಾರ್ದು ಯಾವಾಗಲೂ. Next, novel drug against anti microbial resistance. ಮೊದಲಿಗೆ ನಾವು ಆ್ಯಂಟಿ ಮೈಕ್ರೋಬಿಯಲ್ ರೆಸಿಸ್ಟೆನ್ಸ್ ಅಂದರೆ ಏನಂತ ತಿಳ್ಕೊಳ್ಳೋಣ, ಮತ್ತು ಈ ಸೂಪರ್ ಬಗ್ ಅಂದರೆ ಏನಂತ ತಿಳ್ಕೊಳ್ಳೋಣ. ಆ್ಯಂಟಿ ಮೈಕ್ರೋಬಿಯಲ್ ರೆಸಿಸ್ಟೆನ್ಸ್ ಅಂದರೆ ನಾವು ದಿನನಿತ್ಯ ಆ್ಯಂಟಿ ನೆಗಡಿ ಬಂದರೆ ಆ್ಯಂಟಿಬಯೋಟಿಕ್ ಟ್ಯಾಬ್ಲೆಟ್ ತಗೋತೀವಿ ಗೊತ್ತಾ ನಾವು, ಯಾವುದಂತಂದರೆ ರ್ಯಾಪಿಡೋ, ಸಾರಿ ರ್ಯಾಪಿಡೋ ಅಲ್ಲ, ರ್ಯಾಪಿಡೆಕ್ಸಮ್ ಅಂತ ಒಂದು ಟ್ಯಾಬ್ಲೆಟ್ ಐತೆ, ಸೆಫಾಕ್ಸಿಮ್ ಅಂತ ಒಂದು ಟ್ಯಾಬ್ಲೆಟ್ ಐತೆ, ಅಮೋಕ್ಸಿಲಿನ್ ಅಂತ ಒಂದು ಟ್ಯಾಬ್ಲೆಟ್, ಇವೆಲ್ಲ ಆ್ಯಂಟಿಬಯೋಟಿಕ್ ಟ್ಯಾಬ್ಲೆಟ್ಸ್ ನಾವು ನೆಗಡಿ ಬಂದರೆ ತಗೊಳ್ತೀವಿ. ಈ ಆ್ಯಂಟಿಬಯೋಟಿಕ್ ಮೈಕ್ರೋಬಲ್ ರೆಸಿಸ್ಟೆನ್ಸ್ ಅಂದರೆ ನೀವು ಬಳಸುವ ಆ್ಯಂಟಿಬಯೋಟಿಕ್ಗೆ ಪ್ರತಿರೋಧವನ್ನು ಬಳಸ್ಕೊಂಡಿರ್ತವೆ, ರೋಧವನ್ನು ಬಳಸ್ಕೊಂಡಿರ್ತಾರೆ ಅಥವಾ ಆ್ಯಂಟಿಬಯೋ ನಾವು ಬಳಸುವ ಆ್ಯಂಟಿಬಯೋಟಿಕ್ಗೆ ಪ್ರತಿರೋಧ ಶಕ್ತಿಯನ್ನು ಬಳಸಿಕೊಂಡಿರ್ತವೆ, ಬೆಳೆಸಿಕೊಂಡಿರ್ತವೆ. ಹೌದಾ? ಈ ಸೂಪರ್ ಬಗ್ ಅಂದ್ರೆ ಏನಪ್ಪ ಅಂದರೆ, ಇದು ಭಾಳ ನ್ಯೂಸಲ್ಲಿ ಐತೆ. ಸೂಪರ್ ಬಗ್ ಅಂತಂದರೆ ಬ್ಯಾಕ್ಟೀರಿಯಾ, ವೈರಸ್, ಫಂಗೈ ಮತ್ತು ಪರಾವಲಂಬಿ ಅಥವಾ ಪ್ಯಾಥೋಜನ್, ಈ ಗುಂಪಿನವು ಆ್ಯಂಟಿಬಯೋಟಿಕ್ ಟ್ಯಾಬ್ಲೆಟ್ಸ್ಗೆ, ಬಯೋಟಿಕ್ ಟ್ಯಾಬ್ಲೆಟ್ಸ್ಗೆ ಅಥವಾ ಔಷಧಿಗಳಿಗೆ ಏನು ಮಾಡ್ತೈತೆ ಅಂದರೆ ಪ್ರತಿರೋಧವನ್ನು ಬೆಳೆಸ್ಕೊಂಡಿರ್ತತೆ. ಈ ಗುಂಪಿಗೆ ಏನಂತಾರಪ್ಪ ಅಂದರೆ ಸೂಪರ್ ಬಗ್ ಅಂತ ಕರೀತಾರೆ, ಸೂಪರ್ ಬಗ್ ಅಂತ ಕರೀತಾರೆ. ಡಬ್ಲ್ಯೂ ಎಚ್ ಒ ಏನು ಮಾಡುತ್ತೆ, ಈ ಕ್ಲೆಬೇಸಿಯಾ ನಿಮೋನಿಯಾ ಅನ್ನೋದನ್ನ ಡೇಂಜರಸ್ ಸೂಪರ್ ಬಗ್ ಅಂತ ಹೇಳುತ್ತೆ. ಇದೇನು ಮಾಡ್ತೈತೆ ಅಂದರೆ ನಿಮೋನಿಯಾಗೆ ಕೊಡುವಂಥ ಯಾವುದೇ ಔಷಧಿ ಇರ್ಬೋದು ಅಥವಾ ಆ್ಯಂಟಿ ಆ್ಯಂಟಿಬಯೋಟಿಕ್ ಟ್ಯಾಬ್ಲೆಟ್ ಇರ್ಬೋದು, ಅದಕ್ಕೆ ಪ್ರತಿರೋಧವನ್ನು ಬಳಸ್ಕೊಂಡೈತೆ. ಹಾಗಾಗಿ ನಿಮೋನಿಯಾ ರೋಗ ಬಂದಿರುವಂಥವ್ರು ಪ್ರಪಂಚದಲ್ಲಿ ಯಾವುದೇ ಆ್ಯಂಟಿಬಯೋಟಿಕ್ ಟ್ಯಾಬ್ಲೆಟ್ಸ್ ಕೊಟ್ಟರು ಬದುಕಿ ಉಳಿಯುವ ಚಾನ್ಸಸ್ ಕಡಿಮೆ ಇರ್ತದೆ. ಯಾಕಂದರೆ ಈ ಸೂಪರ್ ಬಗ್ ಎಲ್ಲ ರೀತಿಯ ಆ್ಯಂಟಿಬಯೋಟಿಕ್ ಔಷಧಿಗಳಿಗೆ ಪ್ರತಿರೋಧಕ ಶಕ್ತಿಯನ್ನು ಬಳಸ್ಕೊಂಡೈತೆ. ಹಾಗಾಗಿ ಇವಾಗ ಏನು ಮಾಡುತ್ತೆ, I I T ರೂರ್ಕಿಯವರು ಕಂಪೌಂಡ್ three B ಮತ್ತು ಮೆರೋಫೆನಾಮ್ ಅಂತ ಒಂದು ಔಷಧಿ ಕಂಡುಹಿಡಿದಾರೆ. ಈ ಔಷಧಿ ಏನು ಮಾಡ್ತೈತೆ ಅಂದರೆ ನಿಮೋನಿಯಾಗೆ ಅಥವಾ ನಿಮೋನಿಯಾಗೆ ಒಂದು ಪ್ರತಿರೋಧ ಶಕ್ತಿಯನ್ನು ಬಳಸ್ಕೊಂಡ್ರು ಅದಕ್ಕೆ ಸರಿಯಾದ ಚಿಕಿತ್ಸೆ ಮಾಡಿ ಗುಣ ಪಡೆಯೋ ಪಡಿತೈತೆ ಅಂತ ಇದನ್ನು ಕಂಡು compound three B plus meropenem ಅಂತ. ಅದಕ್ಕೇನಂತಾರೆ ನೋವೆಲ್ ಡ್ರಗ್, ಹೊಸದಾಗಿ ಕಂಡುಹಿಡಿಯುವಂಥ ಆ್ಯಂಟಿ ಮೈಕ್ರೋಬಲ್ ರೆಸಿಸ್ಟೆಂಟ್ ಟ್ಯಾಬ್ಲೆಟ್ ಇದು. ಯಾವುದು? Compound three B plus meropenem. ಇನ್ನು ಇದು ಕ್ಲಿನಿಕಲ್ ಟ್ರಯಲ್ಸ್ ಎಲ್ಲ ಐತೆ, ಮಾರ್ಕೆಟಿಗೆ ಬಂದಿಲ್ಲ. ಓಕೆ, ನೆಕ್ಸ್ಟ್. ಹಾಗಾದರೆ ವಿವಿಧ ರೀತಿಯ ಆ್ಯಂಟಿಬಯೋಟಿಕ್ ರೆಸಿಸ್ಟೆನ್ಸ್ ಯಾವುದು? ಮೊದಲನೇದಾಗಿ M D R, multi drug resistance, ಬಹುವಿಧ ಆ್ಯಂಟಿಮೈಕ್ರೋಬಯಲ್ ರೆಸಿಸ್ಟೆನ್ಸ್ ಅಥವಾ ಪ್ರತಿರೋಧ ಶಕ್ತಿ. ಇದೇನು ಮಾಡ್ತೈತೆ ಅಂದರೆ ಎರಡು ಅಥವಾ ಮೂರು ಆ್ಯಂಟಿಬಯೋಟಿಕ್ ಟ್ಯಾಬ್ಲೆಟ್ಸ್ಗೆ ಎರಡು ಆ್ಯಂಟಿಬಯೋಟಿಕ್ಗೆ ಪ್ರತಿರೋಧ ಶಕ್ತಿ ಉಂಟು. ಅಮೋಕ್ಸಿಲಿನ್ ಇರ್ಬೋದು, ಸೆಫಾಕ್ಸಿಮ್ ಇರ್ಬೋದು, ಅವಕ್ಕೆ ಪ್ರತಿರೋಧ ಶಕ್ತಿ ಶಕ್ತಿಯನ್ನು ಬಳಸ್ಕೊಂಡು ಅದಕ್ಕೆ ಏನಂತಾರೆ ಮಲ್ಟಿ ಡ್ರಗ್ ರೆಸಿಸ್ಟೆನ್ಸ್ ಅಂತ ಕರೀತಾರೆ. ಎಕ್ಸ್ಟೆನ್ಸಿವ್ ಎಕ್ಸ್ಟೆನ್ಸಿವ್ ಡ್ರಗ್ ರೆಸಿಸ್ಟೆನ್ಸ್ ಇದೇನು ಮಾಡ್ತತೆ ಅಂತಂದರೆ ತ್ರೀ ಟು ಸಿಕ್ಸ್ ಅಥವಾ ಹೆಚ್ಚಿಂದು ಅವಕ್ಕೇನು ಮಾಡ್ತತೆ, ಪ್ರತಿರೋಧ ಶಕ್ತಿಯನ್ನು ಬಳಸ್ಕೊಂಡಿರ್ತತೆ. ಯಾವುದು? Extensive drug resistance. ನೋಡಿ, ಭಾರತದಲ್ಲಿ ಟಿ ಬಿ ಯಾಕೆ ಕಡಿಮೆ ಆಗ್ತಾ ಇಲ್ಲ ಇನ್ನೂ ಅಂತಂದರೆ ಟಿ ಬಿಗೆ ಬಳಸೋ ಔಷಧಿಗಳಿಗೆ ಆ ಟಿ ಬಿ ಬ್ಯಾಕ್ಟೀರಿಯಾ ಏನೈತೆ ನೋಡಿ, ಅದು ಮಲ್ಟಿ ಡ್ರಗ್ ರೆಸಿಸ್ಟೆನ್ಸ್ನ ಆಗೈತೆ ಮತ್ತು ಎಕ್ಸ್ಟೆನ್ಸಿವ್ ಡ್ರಗ್ ರೆಸಿಸ್ಟೆನ್ಸ್ನ ಆಗೈತೆ. ಓಕೆನಾ? ಯಾವುದೇ ಔಷಧಿ ಬಳಸ್ತಾ ಇದ್ರು ಕಡಿಮೆ ಆಗ್ತಾ ಇಲ್ಲ ಟಿ ಬಿ ಅಂದರೆ ಯಾಕೆ ಕಾರಣ ಅಂದರೆ ಇದೆ. ಕೆ ಎಸ್ ಮೇನ್ಸ್ ಮೇನ್ಸಲ್ಲಿ ಈ ಕ್ವಶನ್ ಕೇಳಿದ್ರು, ಎಕ್ಸ್ ಡಿ ಆರ್ ಮತ್ತು M D R T B ಅಂದ್ರೆ ಏನು, ಅದನ್ನು ವಿವರಿಸಿ ಅಂತ. ನೋಡಿ, ಇನ್ನೊಂದು ಹೊಸದಾಗಿ ಏನು ಬಂದತೆ ಅಂತಂದರೆ ಪ್ಯಾನ್ ಡ್ರಗ್ ರೆಸಿಸ್ಟೆನ್ಸ್.
ಓಕೆ, ಆಲ್ ಆ್ಯಂಟಿಬಯೋಟಿಕ್ ಅಥವಾ ಎಲ್ಲ ಆ್ಯಂಟಿಬಯೋಟಿಕ್ಗೆ ಪ್ರತಿರೋಧ ಶಕ್ತಿಯನ್ನು ಬಳಸ್ಕೊಂಡೈತೆ. ಓಕೆ, ಪ್ರತಿರೋಧ ಶಕ್ತಿ ಇದು ಏನು ಮಾಡ್ತಾರೆ, ಭಾಳ ಡೇಂಜರಸ್. ಪ್ಯಾನ್ ಅಥವಾ ಪಿ ಡಿ ಆರ್ ಅನ್ನೋದು ಎಲ್ಲ ರೀತಿಯ ಆ್ಯಂಟಿಬಯೋಟಿಕ್ ರೆಸಿಸ್ಟೆನ್ಸ್ ಬಳಸ್ಕೊಂಡ್ರೆ ಮುಂದಿನ ದಿನಗಳಲ್ಲಿ ಯಾವ ಔಷಧಿಗಳನ್ನು ಬಳಸಿದ್ರೂ ರೋಗ ನಿವಾರಣೆ ಶಕ್ತಿ ಆಗಂಗಿಲ್ಲ. ಸೊ ಇವಾಗ ಏನು ಮಾಡ್ತಾರೆ, ಡಬ್ಲ್ಯೂ ಎಚ್ ಅವರು ಗ್ಯಾಪ್ ಅಂತ ಒಂದು ಪ್ರೋಗ್ರಾಮ್ ಮಾಡ್ಯಾರ. ಡಬ್ಲ್ಯೂ ಎಚ್ ಮತ್ತು ಇಂಡಿಯನ್ ಗೌರ್ಮೆಂಟ್ ಗ್ಯಾಪ್ ಅಂತ ಈ ಆ್ಯಂಟಿಬಯೋಟಿಕ್ ಕಡೆ ಬಳಸೋದನ್ನ ಕಡಿಮೆ ಅಥವಾ ರೆಡ್ ಲೈನ್ ಕ್ಯಾಂಪೇನ್ ಅಂತ ಮಾಡಿದ್ರು ಇಂಡಿಯನ್ ಗೌರ್ಮೆಂಟ್ ಅವರು. ಆ ರೆಡ್ ಲೈನ್ ಕ್ಯಾಂಪೇನ್ ಏನು ಹೇಳ್ತೈತೆ ಅಂತಂದರೆ ಆ್ಯಂಟಿಬಯೋಟಿಕ್ ವಿತೌಟ್ ಪ್ರಿಸ್ಕ್ರಿಪ್ಷನ್ ಮೆಡಿಕಲ್ದವ್ರು ಕೊಡಬೇಡ್ರಿ ಅಂತ. Okay, next internalisation of Indian rupee. ನೋಡಿ, ಭಾರತ ರೂಪಾಯಿಯನ್ನು ರೂಪಾಯಿಯನ್ನು ಏನು ಮಾಡೋದು ಅಂತಂದ್ರೆ ಅಂತಾರಾಷ್ಟ್ರೀಯ ಬಳಕೆಗೆ ಉತ್ತೇಜನ ನೀಡುವುದು. ಯಾಕೆ ಇದು ಸುದ್ದಿಯಲ್ಲಿ ಐತಪ್ಪ ಅಂತಂದರೆ ಮೊನ್ನೆ ಏನು ಮಾಡೈತೆ ಆರ್ ಬಿ ಐದವರು ಕೆಲವೊಂದು ನಿಯಮಗಳನ್ನು ಸಡಲೆ ಮಾಡ್ಯಾರೆ, ಸಡಲೀಕರಣ ಮಾಡಿ ಏನು ಮಾಡ್ಯಾರೆ ಅಂತಂದರೆ ಈ ವ್ಯಾಸ್ಟ್ರೋ ಅಕೌಂಟ್ ಅಥವಾ ನ್ಯಾಸ್ಟ್ರೋ ಅಕೌಂಟನ್ನು ಈಸಿಯಾಗಿ ಸಿಂಪ್ಲಿಫೈಡ್ ಪ್ರೊಸೀಜರ್ ಮೂಲಕ ಓಪನ್ ಮಾಡ್ಬೋದು ಅಂತ ನಿಯಮ ಸ ಅದಕ್ಕೇನಂತಂದರೆ ಇಂಟರ್ನಲೈಸೇಷನ್ ಆಫ್ ಇಂಡಿಯನ್ ರುಪಿ ಅಥವಾ ರೂಪಾಯಿನ ಅಂತಾರಾಷ್ಟ್ರೀಯ ಬಳಕೆಗೆ ಉತ್ತೇಜನ ನೀಡೋದು. ನೋಡ್ರಿ, ವ್ಯಾಸ್ಟ್ರೋ ಅಕೌಂಟ್ ಅಂತಂದ್ರೆ ಏನಪ್ಪ ಅಂತಂದರೆ ಒಂದು ಯಾವುದೇ ಅಂತಾರಾಷ್ಟ್ರೀಯ ಬ್ಯಾಂಕ್ ಅಥವಾ ಸಿಟಿ ಬ್ಯಾಂಕ್ ಅಂತ ತಗೊಳ್ಳೋಣ, ಓಕೆನಾ. ವ್ಯಾಸ್ಟ್ರೋ ಅಕೌಂಟ್ ಅಂದರೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿರುವಂಥ ಬ್ಯಾಂಕ್ ಭಾರತದಲ್ಲಿ ಬ್ಯಾಂಕ್ ಭಾರತದಲ್ಲಿರುವ ಬ್ಯಾಂಕಲ್ಲಿ ಭಾರತದ ರೂಪಾಯಿಯಲ್ಲಿ ಅಕೌಂಟನ್ನು ಓಪನ್ ಮಾಡಿ ಠೇವಣಿ ಇಡೋದು, ಓಕೆನಾ. ಎಕ್ಸಾಂಪಲ್ ನೋಡೋದಾದರೆ ಬಾ ಅಮೆರಿಕದ ಸಿಟಿ ಬ್ಯಾಂಕ್ ಏನು ಮಾಡ್ತತೆ ಅಂತಂದರೆ ಅಮೆರಿಕದ ಸಿಟಿ ಬ್ಯಾಂಕ್ ಏನು ಮಾಡ್ತತೆ, ಭಾರತದ ಎಸ್ ಬಿ ಐ ಬ್ಯಾಂಕಲ್ಲಿ ಅಕೌಂಟ್ ತೆಗಿತತೆ. ಈ ಅಕೌಂಟ್ ಏನು ಮಾಡ್ತತೆ ಅಂತಂದರೆ ಭಾರತದ ರೂಪಾಯಿಯಲ್ಲಿ ಠೇವಣಿ ಇಡ್ತತೆ. ಓಕೆ, ಸಿಟಿ ಬ್ಯಾಂಕ್ ಏನು ಮಾಡ್ತತೆ, ಯಾವುದಿದು ಅಮೆರಿಕ ದೇಶದ್ದು, ಅಮೆರಿಕದ ಸಿಟಿ ಬ್ಯಾಂಕ್ ಏನು ಮಾಡ್ತತೆ, ಎಸ್ ಬಿ ಐಯಲ್ಲಿ ಅಕೌಂಟ್ ಓಪನ್ ಮಾಡಿ ರೂಪಾಯಿ ದರದಲ್ಲಿ ಅಥವಾ ರೂಪಾಯಿ ಮಾಧ್ಯಮದಲ್ಲಿ ಹಣವನ್ನು ಠೇವಣಿ ಇಡ್ತತೆ. ಅದಕ್ಕೆ ಏನಂತಾರೆ ವ್ಯಾಸ್ಟ್ರೋ ಅಕೌಂಟ್ ಅಂತ ಕರೀತಾರೆ. ಇನ್ನೊಂದು ಏನಪ್ಪ ಅಂದ್ರೆ ನ್ಯಾಸ್ಟ್ರೋ ಅಕೌಂಟ್ ಅಂತ ಐತೆ. ಇದೇನು ಮಾಡ್ತತೆ, ಸೇಮ್ ಸೇಮ್ ಅಂತಾರೆ. ಎಸ್ ಬಿ ಐ ಏನು ಮಾಡ್ತತೆ, ಅಮೇರಿಕದ ಸಿಟಿ ಬ್ಯಾಂಕಲ್ಲಿ ಅಕೌಂಟ್ ತೆಗೆದು ಅದನ್ನೇನು ಮಾಡ್ತದೆ, ಡಾಲರ್ ರೂಪದಲ್ಲಿ ಹಣವನ್ನು ಠೇವಣಿ ಇಡ್ತತೆ. ಯಾವ್ದು ರೂಪದಲ್ಲಿ? ಡಾಲರ್ ರೂಪದಲ್ಲಿ. ಅದಕ್ಕೇನಂತಾರೆ ಅಂತಂದರೆ ನ್ಯಾಸ್ಟ್ರೋ ಅಕೌಂಟ್ ಅಂತ ಕರೀತಾರೆ. ನ್ಯಾಸ್ಟ್ರೋ ಇದೇನಪ್ಪ ಅಂದರೆ ಹೌದಾ, ಇವೆರಡು ರೂಪಾಯಿನ ಅಂತಾರಾಷ್ಟ್ರೀಕರಣ ಕೈಗೊಳ್ಳುವಂಥ ಎರಡು ವೇಗಳು. ಮೂರನೇದು ಏನದಪ್ಪ ಅಂತಂದರೆ ಮಸಾಲಾ ಬಾಂಡ್. ಮಸಾಲಾ ಬಾಂಡ್ ಏನು ಹೇಳ್ತತೆ ಅಂತಂದರೆ ಬೇರೆ ದೇಶದಲ್ಲಿ ಬೇರೆ ದೇಶದ ರೂಪಾಯಿ ಬಾಂಡ್ಗಳನ್ನು ನೀಡೋದಕ್ಕೆ ಏನಂತಾರೆ ಅಂತಂದರೆ ಮ ಮಸಾಲಾ ಬಾಂಡ್ಸ್ ಅಂತ ಹೇಳ್ತಾರೆ. ಓಕೆ, ಮಸಾಲಾ ಬಾಂಡ್ ಅಂದರೆ ಬೇರೆ ಅಥವಾ ಸಿಂಗಾಪುರಲ್ಲಿ ಹಣದ ರೂಪದಲ್ಲಿ ಅಥವಾ ರೂಪಾಯಿ ರೂಪದಲ್ಲಿ ಬಾಂಡ್ ಹೂಡಿಕೆಗೆ ಉತ್ತೇಜನ ನೀಡೋದಕ್ಕೆ ಏನಂತಾರೆ ಮಸಾಲಾ ಬಾಂಡ್ಸ್ ಅಂತ ಕರೀತಾರೆ. ಅದನ್ನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ರೂಪಾಯೀಕರಣ ಅಂದ್ರೆ ರೂಪಾಯಿ ಬಳಕೆಗೆ ಉತ್ತೇಜನ ನೀಡುತ್ತೆ. ನೆಕ್ಸ್ಟ್ ಯಾವುದಪ್ಪ ಅಂದರೆ ಬೈಲ್ಯಾಟ್ರಲ್ ಕರೆನ್ಸಿ ಸ್ವಾಪ್. ಈ ಬೈಲ್ಯಾಟ್ರಲ್ ಕರೆನ್ಸಿ ಸ್ವಾಪ್ ಅಂದರೆ ಎರಡು ಎರಡು ದೇಶಗಳ ನಡುವೆ, ಇದು ಭಾರತ ಮತ್ತು ಜಪಾನ್ ಇರ್ಬೋದು. ಇವ ಈ ಜಪಾನ್ದೊಂದಿಗೆ ನಮ್ಮದು ಅಗ್ರಿಮೆಂಟ್ ಐತೆ, ಬೈಲ್ಯಾಟ್ರಲ್ ಸ್ವಾಪ್ ಅಗ್ರಿಮೆಂಟ್. ಏನು ಮಾಡ್ತಾರೆ ಅಂದರೆ ಭಾರತ ಮತ್ತು ಜಪಾನ್ ತಮ್ಮ ವ್ಯಾಪಾರ ವ್ಯಾಪಾರದಲ್ಲಿ ಡಾಲರ್ ಹೊರತುಪಡಿಸಿ ರೂಪಾಯಿ ಮತ್ತು ಎನ್ ಈ ಮೂಲಕ ಏನು ಮಾಡ್ತಾರೆ, ವ್ಯಾಪಾರವನ್ನು ಮಾಡ್ಕೊಳ್ತಾರೆ. ಇದಕ್ಕೇನಂತಾರೆ ಅಂತಾರೆ ಬೈಲ್ಯಾಟ್ರಲ್ ದ್ವಿಪಕ್ಷೀಯ ಹಣಕಾಸು ವರ್ಗಾವಣೆ ಅಥವಾ ಬದಲಾವಣೆ ಅಗ್ರಿಮೆಂಟ್ ಅಥವಾ ಒಪ್ಪಂದ ಅಂತ ಕರೀತಾರೆ. ಭಾರತ ಮತ್ತು ಜಪಾನ್ ಏನು ಮಾಡ್ತಾರೆ ಅಂತಂದರೆ ರೂಪಾಯಿ ಮತ್ತು ಎನ್ ಈ ಮೂಲಕ ವ್ಯಾಪಾರವನ್ನು ಮಾಡ್ತಾರೆ. ಇದರಿಂದ ಏನಾಗ್ತದೆ ಅಂತಂದರೆ ಡಾಲರ್ ಬಳಕೆ ಕಡಿಮೆ ಆಗ್ತತೆ, ನಮ್ಮ ಆರ್ಥಿಕತೆಯಲ್ಲಿ ಡಾಲರ್ ಬಳಕೆ ಕಡಿಮೆ ಆಗ್ತತೆ ಮತ್ತು ರೂಪಾಯಿ ಒಂದು ಸ್ಟೇಬಲ್ ಇರ್ತತೆ, ಹೌದಾ? ಯಾವುದೇ ರೀತಿಯ ತೊಂದರೆಗೆ ಒಳಗಾಗೋ ಚಾನ್ಸಸ್ ಕಡಿಮೆ ಇರ್ತತೆ. ನೆಕ್ಸ್ಟ್ನೇದು ಏನಪ್ಪ ಅಂದರೆ U P I. U P I ಏನು ಮಾಡಿದ್ರು ಮಾರಿಷಸ್ಸಲ್ಲಿ, ಹೌದಾ, ಮತ್ತು ಸಿಂಗಾಪುರಲ್ಲಿ ಯು ಪಿ ಐ ಬಳಕೆಗೆ ಅವಕಾಶ, ದುಬೈಯಲ್ಲಿನೂ ಐತೆ. ಸೊ ಈ ರೀತಿ ಮಾಡಿದ್ರೆ ಏನಾಗುತ್ತೆ, ನಾವು ಬೇರೆ ದೇಶ ದೇಶದಲ್ಲಿ ಹೋದರೂ ನಾವು ರೂಪಾಯಿ ಬಳಕೆಗೆ ಆದ್ಯತೆ ನೀಡೋದ್ರಿಂದ ರೂಪಾಯಿಯ ಅಂತಾರಾಷ್ಟ್ರೀಯಕರಣಕ್ಕೆ ನಾವು ಸಹಾಯ ಮಾಡಿದಂಗಾಗುತ್ತೆ. ಹಾಗಾದರೆ ಈ ರೂಪಾಯಿ ಅಂತಾರಾಷ್ಟ್ರೀಕರಣ ಮಾಡೋದ್ರಿಂದ ಏನು ಯೂಸ್ ಐತೆ, ಬೆನಿಫಿಟ್ಸ್ ಏನೈತೆ? ಓಕೆನಾ? ಮೊದಲೇ ಬೆನಿಫಿಟ್ಸ್ ಏನದಪ್ಪ ಅಂದರೆ ಫಾರೆಕ್ಸ್ ಮೀಸಲು. ಫಾರೆಕ್ಸ್ ಮೀಸಲದಲ್ಲಿ ಏನಾಗುತ್ತೆ ಅಂತಂದರೆ ನಾವು ಹೆಚ್ಚಿನ ಸಾಮರ್ಥ್ಯನ ಪಡಿಬೋದು, ರಿಕ್ವೈರ್ಮೆಂಟ್ಸ್ ಕಡಿಮೆ ಆಗ್ತತೆ. ಪ್ರತಿಯೊಂದು ದೇಶದಲ್ಲೂ ನಾವು ರೂಪಾಯಿ ಬಳಕೆಗೆ ಆದ್ಯತೆ ನೀಡಿದರೆ ನಮ್ಗೆ ಯಾಕೆ ಡಾಲರ್ಸ್ ಬೇಕು? ಆ dollars is part of the forex reserves, ಅವಾಗ ನಮ್ಮದು ರಿಕ್ವೈರ್ಮೆಂಟ್ಸ್ ಕಡಿಮೆ ಆಗ್ತದೆ. ನೆಕ್ಸ್ಟ್ ಏನಾಗುತ್ತೆ ಅಂತಂದರೆ ಸದೃಢ ಆರ್ಥಿಕತೆ ಬರ್ತತೆ. ನಮ್ಮದೇ ದೇಶದ ಬಳಸ್ಕೊಳ್ಳೋದ್ರಿಂದ ಯಾವುದೇ ರೀತಿಯ ತೊಂದರೆಗೆ ಒಳಗಾಗೋದಿಲ್ಲ ನಮ್ಮ ಆರ್ಥಿಕತೆ. ಈಗ ನೋಡಿ, ಡಾಲರ್ಸ್ ರೇಟ್ ಹೆಚ್ಚು ಕಡಿಮೆ ಆದ್ರೇನು ನಾವು ಬೇರೆ ಬೇರೆ ದೇಶಗಳೊಂದಿಗೆ ನಾವು ಹಣದ ವ್ಯವಹಾರದ ಅಥವಾ ರೂಪಾಯಿದಲ್ಲಿ ನಾವು ವ್ಯವಹಾರ ಮಾಡಿದರೆ ನಮ್ಮ ದೇಶದ ಮೇಲೆ ಯಾವುದೇ ಪರಿಣಾಮ ಬೀರಲ್ಲ. ನೋಡ್ರಿ, ಮೊನ್ನೆ ಟ್ರಂಪ್ ಅವರು ಯಾಕೆ ನಮ್ಮ ಮೇಲೆ ಟ್ಯಾರಿಫ್ ಹೇರಿದ್ರು ಅಂತಂದರೆ ಬ್ರಿಕ್ ರಾಷ್ಟ್ರಗಳು ಏನು ಮಾಡ್ತವೆ, ತಮ್ಮದೇ ಹಣ, ತಮ್ಮದೇ ರೂಪಾಯಿ ಅಥವಾ ಹಣದವರನ್ನು ನಾವು ವಹಿವಾಟನ್ನು ಮಾಡ್ಕೊಳ್ಳೋಣ ಬ್ರಿಕ್ಸ್ ದೇಶಗಳಂತ ಒಂದು ಒಪ್ಪಂದ ಸ್ಟಾರ್ಟ್ ಆಗೈತೆ, ಇನ್ನೂ ಆಗಿಲ್ಲ. ಅದಕ್ಕೆ ಅಮೆರಿಕದವರು ಬ್ರಿಕ್ಸ್ ದೇಶಗಳು ತಮ್ಮದೇ ಆದ ನಾಣ್ಯವನ್ನು ತರಬಾರ್ದು ಜಾರಿಗೆ ನಮ್ಮದೇ ಆದ ಡಾಲರ್ಸ್ ಬಳಕೆ ಬಗ್ಗೆ ಒತ್ತಡ ಹೇರೋಕ್ಕೆ ಮುಂದೆ ನಮ್ಮ ಮೇಲೆ ಟ್ಯಾರಿಫ್ ವಾರನ್ನು ನಡೆಸ್ತಾ ಇರೋದು. ಸೊ ಅದೇನಾಗುತ್ತೆ, ಸದೃಢ ಆರ್ಥಿಕತೆಗೆ ಕಾರಣ ಆಗ್ತದೆ. ಫಾರೆಕ್ಸ್ ಮೀಸಲು ನಮ್ಮದು ಕಡಿಮೆ, ರಿಕ್ವೈರ್ಮೆಂಟ್ ಕಡಿಮೆ ಆಗ್ತದೆ. ಜೊತೆಗೆ ಏನಾಗುತ್ತೆ ಅಂತಂದರೆ ವಿನಿಮಯ ದರ ಏನಿರ್ತದೆ ನೋಡ್ರಿ, ವಿನಿಮಯ ದರ ಅಥವಾ ಎಕ್ಸ್ಚೇಂಜ್ ರೇಟ್ ಏನಿರ್ತದಲ್ಲ, ಫ್ಲಕ್ಚುಯೇಷನ್ಸ್ ಕಡಿಮೆ ಆಗ್ತತೆ. ಇದರಿಂದ ಏನಾಗುತ್ತೆ, ನಮ್ಮ ಆರ್ಥಿಕತೆಗೆ ಇಂಡೈರೆಕ್ಟಾಗಿ ಒಂದು ಸದೃಢತೆಯನ್ನು ನೀಡ್ಕೊಳ್ತತೆ, ಹೌದಾ? ನೆಕ್ಸ್ಟ್ ಇವು benefits of internalisation of currency. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭಾರತ ರೂಪಾಯಿಯನ್ನು ಬಳಕೆಗೆ ಉತ್ತೇಜನ ನೀಡೋದ್ರಿಂದ ಈ ರೀತಿಯ ನಮಗೆ ಬೆನಿಫಿಟ್ಸ್ಗಳು, ಲಾಭಗಳು ಉಂಟಾಗ್ತವೆ. ಕೊನೆಯದಾಗಿ ನೋಡಿ, ಮತ್ತೊಮ್ಮೆ ಇನ್ನೊಂದು ನಿಮ್ಗೆ ಇನ್ನೊಂದು ಸರ್ತಿ ನೆನಪಿಸ್ತೀನಿ, ನಮ್ಮ ಹತ್ರ ಆಗಸ್ಟ್ ಹದಿನೈದು ಹದಿನೆಂಟರಿಂದ ಹೊಸ ಗ್ರೂಪ್ ಸಿ ಮತ್ತು P S I classes start ಆಗ್ತಿದ್ದಾವೆ. ಎರಡು ರೀತಿಯಲ್ಲಿ ಆಯಿತು, ಒಂದು ಆಫ್ಲೈನ್ ಇರ್ಬೋದು ಮತ್ತು ಆನ್ಲೈನ್ ಇರ್ಬೋದು. ಆಫ್ಲೈನ್ ಆದರೆ ಹದಿನೈದು ಸಾವಿರ, ಆನ್ಲೈನ್ ಆದರೆ ಹದಿ ಹದಿಮೂರು ಸಾವಿರ. ಎಕ್ಸ್ಕ್ಲೂಸಿವ್ ಏನಿರುತ್ತೆ ಅಂದರೆ ನಾಲ್ಕು ತಿಂಗಳ ಕ್ಲಾಸಸ್ ಇರುತ್ತೆ, ಟೆಸ್ಟ್ ಸೀರೀಸ್ ಇನ್ಕ್ಲೂಡ್ ಇರುತ್ತೆ. ಓಕೆ, ಫೋರ್ ಮಂತ್ ಕ್ಲಾಸಸ್ ಇರುತ್ತೆ. ಟೆಸ್ಟ್ ಸೀರೀಸ್ ಏನಿರುತ್ತೆ ಅಂದರೆ ಇಪ್ಪತ್ತು ಇರ್ತವೆ, ಒಂದು ಪೇಪರ್ ಒನ್ ಮತ್ತು ಪೇಪರ್ ಟು ಪಿ ಎಸ್ ಐಗಾದರೆ. ಓಕೆ, ಇಲ್ಲ ಎಕ್ಸ್ಕ್ಲೂಸಿವ್ಲಿ ನಮಗೆ ಪೇಪರ್ ಒನ್ ಕ್ಲಾಸಸ್ ಬೇಕಾಗಿತ್ತು ಅಂದರೆ S A translation passage classes ಇರುತ್ತೆ. ಜೊತೆಗೆ ಸ್ಪೆಷಲ್ ಏನಪ್ಪ ಅಂದರೆ ಒನ್ ಆನ್ ಒನ್ ಮೆಂಟರ್ಶಿಪ್ ಪ್ರೋಗ್ರಾಮ್ನ ಇರುತ್ತೆ. ನಮ್ಮ ಹತ್ರ ಎಸ್ ಎಗಾಗಿ ಸ್ಪೆಷಲ್ ಐತೆ I I technique ಅಂತ ನಾನು ನಿಮ್ಗೆ ಹೇಳ್ಕೊಟ್ಟಿನಿ. ಆ I technique ಮೂಲಕ ನಿಮ್ಗೆ ಏನು ಮಾಡ್ತೀವಿ, ಈ I technique ಮೂಲಕ ಎಸ್ ಎನ ಫಾರ್ಟಿ ಫೈವ್ ಪ್ಲಸ್ ಮಾರ್ಕ್ಸ್ ಯಾವ ರೀತಿ ತೊಗೋಬೋದು ಅಂತ ನಾನು ನಿಮಗೆ ಒನ್ ಆನ್ ಒನ್ ಮೆಂಟರ್ಶಿಪ್ಪಲ್ಲಿ ಹೇಳ್ಕೊಡ್ತೀವಿ. ಓಕೆ, ಮುಂದಿನ ವಾರ ಮತ್ತೆ ಭೇಟಿ ಆಗೋಣ. Thank you.